ಮೂರು ಮಕ್ಕಳು ಬಾ.
ತಿನ್ನೋ ಮಾಂಸ.
ನಮ್ಮ ಅಪ್ಪನವನಿಗೆ ಸರಿಯಾಗವನಪ್ಪ ನಮ್ಮ ಅಪ್ಪನ.
ನಾಟಿ ಕೋಳಿನಣ್ಣ?
ಹ್ಞೂ ಕ್ಲೀನ್ ಮಾಡೋವಾಗ ನೀಟಾಗಿ ಮಾಡ್ಕೊಂಡ್ಬಿಡ್ಬೇಕು.
ಹ್ಞೂ.
ಇದರಲ್ಲಿ ಸ ನಾಮು ಅಂತಿದೆ, ಅಂದರೆ ಆ ಸಾರ ಅದೆಲ್ಲ ಹೋಗ್ಬಿಡ್ತದೆ. ಇವಾಗ ಕೆಲವರು ಬೋಟಿ ತಿಂತಾರಲ್ಲ, ಸೀರಿಯಸ್ ಆಗಿ ಹೇಳೋದು, ಬೋಟಿ ಫುಲ್ಲು ನೀಟಾಗಿ ತೊಳೆದು ತಿನ್ನೋದಲ್ಲ ಬೋಟಿ.
ಬೇಡ ಬೇಡ, ಸಾಕು ಸಾಕಿರೋ, ಜಾಸ್ತಿ ಜಾಸ್ತಿ ಎತ್ಕೊಬೇಡ ಇರೋ.
ಸ್ವಲ್ಪ ನನಗೆ ಕಸರಾಂಶ ಅನ್ನೋದಿರ್ಬೇಕು. ಕಸರಾಂಶ ಅಂತಂದರೆ ಆ ಜೀರ್ಣ ಆಗಿರ್ತದಲ್ಲ, ಇದು ಕುರಿನಲ್ಲಿ ಕೋ ಮೇಕೆನಲ್ಲಿ ಇರ್ತದಲ್ಲ ಆ ಅಂಶ ಸ್ವಲ್ಪ. ಯಾಕಂತಂದರೆ ಎತ್ಕ ಇವತ್ತೂ ಯಾವುದಾದ್ರೂ ಎತ್ತಾಗಲಿ ಹಸು ಆಗಲಿ ಮೇವು ತಿಂದಿರ ಇದ್ದರೆ ಅಜೀರ್ಣ ಆದರೆ ಆ ಕಸರನ್ನ ತಂದುಬಿಟ್ಟು, ಕಸರು ಈ ಕುರಿ ಮೇಕೆ ಕೊಯ್ದು, ಮೇಕೆದು ತುಂಬ ಒಳ್ಳೆಯದು, ಮೇಕೆ ಕೊಯ್ದು ಅರ್ಧ ಅವರ್ ಒಳಗಡೆ ಆ ಕಸರನ್ನ ತಂದು ಗೋರೆಚ್ಚಿಗಿರೋ ಬಿಸಿನೀರಲ್ಲಿ ಆ ಕಸರನ್ನ ಚೆನ್ನಾಗಿ ಬಟ್ಟೆನಲ್ಲಿ ಇದು ಮಾಡಿಬಿಟ್ರೆ ಅದ್ರ ಇದ್ರ ಇಳಿತದೆ, ಜರ್ಮ್ಸು ಬ್ಯಾಕ್ಟೀರಿಯಾಸ್ ಅವೆಲ್ಲ. ಅದನ್ನ ಅರ್ಧ ಅವರ್ ಒಳಗಡೆ ಆ ಬಿಸಿನೀರಲ್ಲಿ ಇದಾಕ್ಬಿಟ್ಟು ಎತ್ತಿದ್ರೆ ನಾವು ಎರಡು ಮೂರು ದಿನಕ್ಕೆ ನಿಮಗೆ ಗೊತ್ತಾಗ್ತದೆ ಇಂಪ್ರೂವ್ಮೆಂಟ್. ಇದು ಹೋಗಿ ಆ ಅದ್ರ ಹೊಟ್ಟೆನಲ್ಲಿ ಸೇರಿ ಜೀರ್ಣಕ್ರಿಯೆನ ಚೆನ್ನಾಗಿ ಮಾಡ್ತದೆ. ಇದು ಯಾರೇ ಆಗಲಿ ಎತ್ತು ದನ ಸಾಕೋರು ಮಾಡ್ರಿ, ಒಳ್ಳೇದು.
ಎಲ್ಲ
ಆಯಿತು, ಏನು ಮಾಡೋಕ್ಕಾಗಲ್ಲ. ಕ್ಯಾಪ್ಸಿಕಮ್ ಅವರು ಹೋಟ್ಲ್ ಸ್ಟೈಲ್ ಮಾಡ್ತಾರೆ, ನಮ್ಮ ನಾಟಿ.
ಹಾಂ ಹಾಂ ಹಾಂ, ಹೌದಾ?
ಅಪ್ಪ ಕೇಳಪ್ಪ ಇವಳೆಲ್ಲ. ನೆಕ್ಸ್ಟು
ಅಣ್ಣ, ಏನು ಸ್ಪೆಷಲ್ ಅಣ್ಣ ಇದು? ಚಿಕನ್ ಮಾಡ್ತಾ ಇದ್ದೀರಲ್ಲ ಇವತ್ತು, ಯಾವ ಥರ ರೆಸಿಪಿ ಇದು?
ಅಣ್ಣ ಇದು ಸಾಂಬಾರು ರೈಸ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದ್ರಲ್ಲಿ ಏನೇನೈತೆ ಅಂದರೆ ಫಸ್ಟ್ ಎಣ್ಣೆ ಹಾಕಿದ್ರಿ, ಎಣ್ಣೆನಲ್ಲಿ ಈರುಳ್ಳಿ ಬೇಯಿಸ್ಕೊಂಡು ಆಮೇಲೆ ಚಿಕನ್ ಹಾಕಿದ್ರಿ, ಅದಾದಮೇಲೆ ಮೆಣಸಿನ್ಕಾಯಿ, ಉಪ್ಪು, ಅರಿಶಿನ, ಟೊಮೆಟೊ ಇಷ್ಟು ಮಾತ್ರ ಇವಾಗ ಇರೋದು ಇದರಲ್ಲಿ. ಇವಾಗ ಇದು ಫ್ರೈ ಆಗ್ತೈತೆ. ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಇದಕ್ಕೆ ಶಿಫ್ಟ್ ಮಾಡಿ ಅವಾಗ ಮಸಾಲೆಗಳೆಲ್ಲ ಹಾಕಿ ಸ್ವಲ್ಪ ಆ ಗ್ರೇವಿ ಎಲ್ಲ ಇಳಿಬೇಕು, ಆ ಕೊಬ್ಬಿನ ಅಂಶ ಅದೆಲ್ಲನೂ ಇಳ್ದವಾಗ ಒಳ್ಳೆ ಟೇಸ್ಟ್ ಬರ್ತೈತೆ.
ಸಾಂಬಾರ್ ಅಣ್ಣ ಇದು?
ಹೌದು, ಸಾಂಬಾರು. ಇದು ಸಾಂಬಾರು ಆಗಿದ್ರು ಮಾಡ್ಬೋದು, ಇಲ್ಲ ಇದನ್ನ ಹಂಗೆ ಫ್ರೈ ಥರನೂ ತಿನ್ಬೋದು. ಇವಾಗ ಸಾಂಬಾರು ಅಂತಂದ್ರೆ ಸ್ವಲ್ಪ ನೀರು ಹಾಕಿ ಅದು ಚೆನ್ನಾಗಿ ಗ್ರೇವಿ ಇಳಿಯಂಗೆ ಮಾಡಿದ್ರೆ ಸಾಂಬಾರು ಆಗುತ್ತೆ. ಅದು ಇನ್ನೊಂದು ಮಾಂಸನ ಉಪ್ಪು ಖಾರ ಕರೆಕ್ಟಾಗಿ ಹಾಕ್ಬಿಟ್ಟು ಈ ಸುಟ್ಕೊಂಡು ತಿಂದ್ರೂ ಚೆನ್ನಾಗಿರ್ತದೆ.
ಉಪ್ಪು ಖಾರ ಹಾಕೊಂಡು.
ಹ್ಞೂ ಮಾಂಸ ಇಲ್ದಿದ್ದ ದಿನ ಇಲ್ಲ, ಡೈಲಿ ಶನಿವಾರ ಸಮೇತವಾಗಿ ನಾವು ಇಲ್ಲಿ ಮಾಡ್ತಾ ಇದ್ದಿದ್ದು. ಅದು ಎಲ್ಲ ಪಂದ್ಯದ ಕೋಳಿಗಳು.
ಅಣ್ಣ, ಈ ಈ ಕಡೆ ತಿರ್ಸಿ ಹೇಳ್ತೀನಿ, ಇದನ್ನೇ ಆ ಕಡೆ ಕಾಸು ಹೇಳ್ತೀನಿ.
ಅದೇ ಅದೇ ಉಣ್ಣಲ್ಲ
ಹ್ಞೂ.
ನೋಡ್ರಿ.
ಅಲ್ಲಿಂದ ನೀವು ಗೆದ್ಕೊಂಡು ತಂದಿರ್ತೀರಲ್ಲ ಅದ?
ಇದು ಏನಂತಂದ್ರೆ ಕ್ವಾಶ್ ಕೋಳಿ ಅಂತ ಬರ್ತದೆ. ಕ್ವಾಶ್ ಕೋಳಿ ಅಂತಂದ್ರೆ ನಮ್ಮ ಹುಂಜನ ಇನ್ನೊಂದು ಹುಂಜನ ಹೊಡೆದಿದ್ರೆ ಆ ಸೋತಿರೋದ್ರನ್ನ ನಮ್ಗೆ ಕೊಡ್ತಾರೆ, ದುಡ್ಡು ಕೊಟ್ಟು ಕೋಳಿ ಕೊಡ್ತಾರೆ.
ಓಕೆ ಓಕೆ.
ಇವಾಗ ಅವೆಲ್ಲ ಮಾಡಂಗಿಲ್ಲ ಅಲ್ಲಣ್ಣ.
ಹ್ಞೂ
ಏನೋ ಬೇರೆ ಬೇರೆ ಕಲೆಗಳಿಗೆ ಎಲ್ಲದಕ್ಕೂ ಬಿಡ್ತಾರೆ. ಈ ನಮ್ಮ ಹಳ್ಳಿ ಸೊಗಡ್ದು ಅಟ್ಲೀಸ್ಟ್ ವರ್ಷಕ್ಕೂ ಒಂದು ಎರಡು ದಿನ ಆದರೂ ಪರ್ಮಿಷನ್ ಕೊಟ್ಟರೆ ಆ ಕಲೆ ಉಳಿತದೆ. ಯಾಕಂತಂದರೆ ಪಂದ್ಯಕ್ಕೆ ಹೋಗೋ ಕೋಳಿ ಅಂತಂದ್ರೆ ಇಪ್ಪತ್ತನಿಂದ ಹದಿನೈದು ಸಾವಿರ ಮಿನಿಮಮ್ ಕೋಳಿ ಬೆಲೆ. ಅದು ಪಂದ್ಯನೇ ಇಲ್ಲ ಅಂತಂದ್ರೆ ಅದ್ರ ಬೆಲೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ. ಇದು ರೈತನಿಗೆ ಅನುಕೂಲನ ಅನನುಕೂಲನ ನೀವೇ ಹೇಳ್ಬೇಕು. ಇವಾಗ ಆಂಧ್ರ ತಮಿಳ್ನಾಡು ಎಲ್ಲ ಲೀಗಲ್ ಅಣ್ಣ, ಕೋಳಿ ಪಂದ್ಯ ಲೀಗಲ್ಲು.
ಹ್ಞೂ ಹ್ಞೂ
ಇವಾಗ ನೋಡ್ಬೋದು ನೀವು ನೀರು ಹೆಂಗೆ ಇದಾಗೈತೆ ಅಂತ.
ಎತ್ತಕ್ ಹಂಗೆ ಎತ್ತಕ್.
ದಿನ ಅಣ್ಣ ಒಂದು ದಿನ ತಪ್ತಾ ಇರಲಿಲ್ಲ, ಶನಿವಾರನೂ ಇಲ್ಲ ಸೋಮವಾರನೂ ಇಲ್ಲ.
ಓಕೆ.
ಹ್ಞೂ ಹ್ಞೂ.
ಇವಾಗ ನಾನು ಶನಿವಾರ ಸೋಮವಾರ ತಿನ್ನಲ್ಲ. ಬಿಗ್ ಬಾಸ್ ಹೋಗಿ ಬಂದಾಗಿಂದ ಏನು ಯಾವಾಗೂ ಇರೋದೇ ಅದೇ ದೇವ್ರಿಗಾಗಿ ಒಂದು ಎರಡು ದಿನ ನನ್ನ ಬಿಡಬೇಕು ಅಂತ.
ಓಕೆ. ಹ್ಞೂ
ಈಗ ಅಲ್ಲೂ ನಾನ್ ವೆಜ್ ಮುಟ್ಟಿರ್ಲಿಲ್ಲ ಅಲ್ವಾ?
ಅಣ್ಣ ಇಲ್ಲ, ಒಳಗಡೆ ಇಲ್ಲ ಅಣ್ಣ, ನಾನು ಈಚೆ ಬಂದ ಮೇಲೆನೇನೆ. ಆಮೇಲೆ ನನ್ಕ ಅಣ್ಣ ಫಾರಂ ಕೋಳಿ ನಾನು ಕಿಡ್ಸಲ್ಲ, ಈ ಬೈಲರ್ ಕೋಳಿಗಳದೇ ಅಲ್ಲಿ ಕೊಡ್ತಾ ಇದ್ದಿದ್ದು ಬೇಗ ಕುಕ್ ಆಗಲಿ ಅಂತ.
ಹ್ಞೂ. ಹೌದ್ರಾ? ಓಕೆ ಓಕೆ, ಹ್ಞೂ, ಹೌದಣ್ಣ.
ಅದು ಮೂವತ್ತು ದಿನದಲ್ಲಿ ಕೋಳಿ ಬೆಳೆಯೋದು ಏನಿರ್ತದೆ ಸಾರು ಅದ್ರಾಗ.
ಹಾಂ ಹಾಂ. ಹ್ಞೂ, ಹೌದು.
ಅಣ್ಣ, ಸುದೀಪ್ ಅಣ್ಣ ಅಡುಗೆ ಮಾಡಿ ಕಳ್ಸಿದ್ರಲ್ಲ, ಏನ್ ಕಳ್ಸಿದ್ರು ನಿಮಗೆ?
ಅಣ್ಣ ಅವತ್ತು ನಾನ್ ವೆಜ್ಜೇ ಕಳಿಸಿದ್ರು, ನಾನು ತಿಂದಿರಿಲ್ಲಲ್ಲ, ನಾನು ವೆಜ್ಜೇನೇ ತಿಂದೆ ಅಣ್ಣ. ಅದರಲ್ಲಿ ನಾನು ತುಂಬ ಇಷ್ಟವಾಗಿದ್ದು ಒಂದು ಡೆಸರ್ಟ್ ಕಳಿಸಿದ್ರು ಬನ್ ಟೈಪಲ್ಲಿ, ಸಕ್ಕತ್ತಾಗಿತ್ತು ಅದು.
ಹ್ಞೂ
ಹೊರಗಡೆ ಎಲ್ಲೂ ನಾನು ಸುಮಾರು ಕಡೆ ನೋಡದೆ ಸಿಕ್ಕಿಲ್ಲ ಅದು, ಬಲೆ ಚೆನ್ನಾಗಿತ್ತಣ್ಣ.
ಅಲ್ಲಲ್ಲ, ಆ ಕಡೆ ಹ್ಮ್.
ಆ ಕಡೆಗೆ.
ಸೈಡ್ಕ, ಈ ಕಡೆ ಸೈಡ್ ಅಲ್ಲಿ ಹೋಗಿ ಹಂಗೆ ಹೋಗಿ, ಪರವಾಗಿಲ್ಲ ಇಕ್ಕೋ.
ಆ್ಯಕ್ಚುಲಿ ಸುದೀಪ್ ಅಣ್ಣ ಒಂದು ದಿನ ಕರಿತೀನಿ ಅಂತಂದರು, ಹೋಗ್ಬೇಕಣ್ಣ.
ಹ್ಞೂ ಹ್ಞೂ
ಆಮೇಲೆ ಅಣ್ಣನ್ನ ಇನ್ನೂ ಇನ್ವೈಟ್ ಮಾಡಿಲ್ಲ ರೇಸ್ದು ನಾನು ಡೇಟ್ ಹಾಕಿಸಿ.
ಹ್ಞೂ
ಅಷ್ಟರಲ್ಲಿ ಒಂದು ದಿನ ಹೊಸಕೋಟೆ ಬಿರಿಯಾನಿ ಎತ್ಕೊಂಡು ಅಣ್ಣನ ಮನೆಯಲ್ಲೇ ಒಂದು ಲಂಚ್ಗಾಗಲಿ ಇಲ್ಲ ಅಂತಂದರೆ ಬ್ರೇಕ್ಫಾಸ್ಟ್ಗಾಗಲಿ ಇಲ್ಲಿಂದ ತಗೊಂಡು ಹೋಗ್ತೀರಿ ಮಾಡ್ಕೊಂಡು. ನಮ್ಮ ಹೊಸಕೋಟೆ ಅಕ್ಷಯ್ ದಮ್ ಬಿರಿಯಾನಿ ಮತ್ತು ನಾಟಿ ಕೋಳಿ ಸಾರು ಎಲ್ಲ ಮನೆ ಊಟನೇ, ಮುದ್ದೆ ಊಟ ತಗೊಂಡು ಹೋಗೋಣ ಅಂತ.
ಓ ಏನಮ್ಮ ಏ ನೋಡು,
ಅದೇ ಅಣ್ಣ ಸ್ವಲ್ಪ ಬ್ಯುಸಿ ಇದ್ದಾರಲ್ಲ ಅದು ಆ ಕಾರಣ.
ಹ್ಞೂ.
ಈಸ್ಕೊಳಮ್ಮ ಇದು ಮೈಕಲ್ಲಿ.
ಆಮೇಲೆ ಧ್ರುವ ಅಣ್ಣ ಹತ್ರಕ್ಕೂ ಹೋಗ್ಬೇಕು.
ಓಕೆ.
ಇವಾಗ ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಧ್ರುವಣ್ಣ ಅಲ್ಲ, ಅವ್ರಿಗೆ ಒಂದು ಕರು ಕೊಡ್ಬೇಕು ನಾವು.
ಹ್ಞೂ
ಅದು ಒಂದು ದಿನ ಬನ್ರಿ ಹೋಗಿ ಅಲ್ಲಿ ಕೊಟ್ಬಿಟ್ಟು ಅವ್ರಿಗೊಂದು
ಹ್ಞೂ.
ಇನ್ವೈಟ್ ಮಾಡಿಬಿಟ್ಟು ಬರೋಣ.
ಓಕೆ ಅಣ್ಣ.
ಅವ್ರು
ಅಣ್ಣ, ಇನ್ನು ರೇಸ್ ಕೆಲಸಗಳು ಎಲ್ಲಿವರೆಗೂ ಬಂದಿದೆ ಅಣ್ಣ ಇವಾಗ?
ಅಣ್ಣ ರೇಸ್ದು ಎಲ್ಲ ಪ್ರೊಸೀಜರ್ಗಳು ಯಾಕಂತಂದರೆ ನಿಮಗೂ ಅಷ್ಟೇನೆ, ಒಂದು ಸಲ ನೀವು ಒಂದು ಮೀಡಿಯಾದಲ್ಲಿ ಎಂಟರ್ ಆದಾಗ ಸ್ಟಾರ್ಟಿಂಗ್ ಸ್ವಲ್ಪ ಇದಿರ್ತದೆ, ಅದಾದ್ಮೇಲೆ ಆಟೋಮೆಟಿಕ್ಕಾಗಿ ಯಾವ ಕಂಟೆಂಟ್ ಕೊಡಬೇಕು, ಯಾವ ರೀತಿ ನಾವು ಮಾತಾಡಬೇಕು, ಎದುರುಗಡೆ ಇರೋ ವ್ಯಕ್ತಿನ ಹೆಂಗೆ ಸ್ಪಂದಿಸ್ಬೇಕು ಅಂತ. ಹಂಗೆ ಇವಾಗ ನಮ್ಗೆ ಫಸ್ಟಲ್ಲಿ ಮಾಡಿದ್ದು ಕಷ್ಟ. ಯಾಕಂತಂದರೆ ಏನೂ ಇಲ್ದಿರ ಇರೋ ಜಾಗದಲ್ಲಿ ಬೆಟ್ಟನ ನಾವು ಅಗದು ಬಯಲು ಮಾಡಿ ಮಾಡ್ತಾ ಇಕ್ಕಂಥ ಕಾರ್ಯ. ಇವತ್ತು ಬಯಲೈತೆ, ಅದನ್ನ ಕ್ಲೀನ್ ಮಾಡ್ಕೊಂಡು ನಡ್ಕೊಂಡು ಹೋದ್ರೆ ಸಾಕು. ಇವಾಗ ಎಲ್ಲ ಮೂರು ತಿಂಗಳು, ಹೋದ್ ಸಲ ನಾವು ಆರು ತಿಂಗಳು ಕಷ್ಟ ಬಿದ್ದಿದ್ದು, ಈ ಸಲ ಮೂರು ತಿಂಗಳು ಕ ಇಳ್ದೈತೆ.
ಹ್ಞೂ
ಯಾಕೆ ಮೂರು ತಿಂಗಳಕಂದ್ರೆ ನಮ್ಗೆ ಇದೇ ಅದೇ ಜಾಗ ಬರೋ ವರ್ಷನೂ ಇದ್ದೋದ್ರೆ ಬರೋ ವರ್ಷಕ್ಕೆ ಒಂದೂವರೆ ತಿಂಗಳ ಕೆಲಸ.
ಹಾಂ, ಹೌದೌದು.
ಅರ್ಥ ಮಾಡ್ರಿ. ಯಾಕಂತಂದ್ರೆ ಏನೇನು ಇರ್ತದೆ ಅದು ಅಲ್ಲೇ ಇರ್ತದೆ, ಅದನ್ನ ನಾವು ಕ್ಲೀನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದ್ರೆ ಸಾಕಲ್ಲ, ಸೆಕ್ರೇಟ್ ಮಾಡ್ಕೊಂಡು. ಆ ಕಾರಣಕ್ಕೆ ಈ ಸಲ ಜೆ ಸಿ ಬಿ ಸ್ಪಾನ್ಸರ್ಶಿಪ್ ಐತೆ, ಅವರು ನಾವೇ ಮಾಡ್ಕೊಡ್ತೀರಿ ನೀವೇನು ಕೊಡಬೇಡ್ರಿ ಅಂತಂದರು. ಆಮೇಲೆ ಫೆನ್ಸಿಂಗು ಸ್ಪಾನ್ಸರ್ಶಿಪ್ ಐತೆ. ಎಲ್ಲ ಜನಗಳು ಎಲ್ಲ ಅವ್ರ ಕೈಯಲ್ಲೇ, ನಾವು ನಮ್ಮ ಕೈಯಲ್ಲಿ ಹಾಕಿದ್ದು ಮಾಡಿ ಮಾಡೋಣ ಅಂತ ಎಲ್ಲರೂ ಕೈ ಜೋಡಿಸ್ತಾವ್ರಣ್ಣ, ಅದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮ ಮಾಧ್ಯಮದವ್ರು ಅಷ್ಟೇ, ಮೀಡಿಯಾದವರು, ಸೋಷಿಯಲ್ ಮೀಡಿಯಾ ಇರ್ಬೋದು, ದೊಡ್ಡ ಮೀಡಿಯಾ ಇರ್ಬೋದು, ಎಲ್ರೂ ಸಪೋರ್ಟ್ ಐತೆ. ಹೋದ್ಸಲಿ ಸೋಷಿಯಲ್ ಮೀಡಿಯಾ ಬಿಟ್ಟರೆ ಬೇರೆ ಮೀಡಿಯಾಗಳು ದೊಡ್ಡದು ಯಾವುದು ಬಂದಿರಲಿಲ್ಲ. ಸುವರ್ಣ ಚಾನಲ್ ಏನೋ ಬಂದು ಒಂದು ಇದು ಮಾಡ್ಕೊಂಡು ಹೋಗಿದ್ರು, ಯಾರೂ ಬಂದಿಲ್ಲ.
ಹ್ಞೂ ಹ್ಞೂ
ಈ ಸಲ ಎಲ್ಲರೂ ಹೇಳಿದ್ರು ನಮ್ಗೆ ಒಂದೇ ಒಂದು ಇನ್ಫಾರ್ಮೇಷನ್ ಕೊಡ್ರಿ, ನಾವು ಬರ್ತೀರಿ ಅಂತ.
ಏ ಸಾಕಿರೋ.
ಇದು ಏನಂತಂದ್ರೆ ಒಬ್ಬರಿಂದ ಒಬ್ರಿಗೆ ಬಾಯಿ ಮಾತಿಂದ ಬಾಯಿ ಮಾತಿಗೆ ಅಷ್ಟು ಜನ ಸೇರಿದ್ರು ಅವತ್ತು, ಲಕ್ಷಗಟ್ಟಲೆ ಜನ.
ಹೌದು.
ಈ ಸಲ ಎಷ್ಟು ಲಕ್ಷ ಜನ ಬರ್ಬೋದು, ನಾವು ಅದು ಪ್ರಿಪ್ರೇಷನ್ನು ವೆಲ್ ಆರ್ಗನೈಸ್ಡ್ ಆಗಿರ್ಬೇಕು.
ಹ್ಞೂ,
ಯಾಕಂತಂದ್ರೆ ಬೆಂಗಳೂರು ರೇಸ್ ಅಂತನೇ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿದಿರಿ ನಾವು ಆಲ್ರೆಡಿ, ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಓಕೆ ಅಣ್ಣ.
ಒಂದಕ್ಕಿಂತ ಒಂದು ಜಾಸ್ತಿ ಮಾಡಬೇಕು ಹೊರತು ಕಡಿಮೆ ಅಂತೂ ಮಾಡಬಾರ್ದು. ಇಲ್ಲ ಅಟ್ಲೀಸ್ಟ್ ಅದಕ್ಕನ ಸಮ ಮಾಡ್ಬೇಕು ನಾವು, ಅಲ್ವಾ? ಆ ಕಾರಣಕ್ಕೆ ಹೋದ್ಸಲಿ ನೀವೇ ನೋಡ್ರಲ್ಲ ವ್ಯವಸ್ಥೆಗಳು, ಬಂದವ್ರಿಗೆಲ್ರಿಗೂ ಊಟಗಳು ಉಳ್ಕೊಳಕ್ ವ್ಯವಸ್ಥೆ ಎಲ್ಲ ಮಾಡಿದ್ದೆ. ಈ ಸಲಿನೂ ಅದೇ ಥರ ಇರ್ತದೆ, ಅದೇ ಥರನೇ.
ಹ್ಞೂ ಹ್ಞೂ
ಯಾಕಂತಂದ್ರೆ ಅನ್ನ ಹಾಕ್ದಿದ್ದು ಕಾರ್ಯ ಮಾಡೋದು ನನಗೇನು ಅಷ್ಟು ಮೇಲಿಲ್ಲ.
ಹ್ಞೂ
ಯಾಕಂತಂದ್ರೆ ಈ ದೂರ ದೂರಗಳಿಂದ ಎಲ್ಲ ಬರ್ತಾರೆ, ಅವ್ರು ಎಲ್ಲರೂ ವ್ಯವಸ್ಥೆಗೆ ಇಕ್ಕೊಂಡೇ ಬಂದಿರಲ್ಲ.
ಹ್ಞೂ, ಹೌದಣ್ಣ.
ಆ ಕಾರಣಕ್ಕೆ ಅದು ಮಾಡಬೇಕು ಅಂತ ಬಗ್ಗೆ.
ರೇಟ್ ಸ್ವಲ್ಪ ಜಾಸ್ತಿ ಅಷ್ಟೇ.
ಎಷ್ಟು?
ಎಷ್ಟೋ ಗೊತ್ತಿಲ್ಲ, ಒಟ್ಟು ರೇಟ್ ಮಾತ್ರ ರೇಟ್ ಹಾಕಲ್ಲ.
ಹಾಂ, ಐದು ಲೇಯರ್ ಅಂತ ಇದು ನೀರೇನು ಹಾಕೇ ಇಲ್ಲ ನಾವು, ನೋಡಿದ್ರಲ್ಲ ನೀವು.
ಹೌದು.
ಹ್ಞೂ ನೋಡಪ್ಪ,
ಸರಿ ಸರಿ.
ಪಟ್ಕೋ.
ಮಸಾಲೆ ಮಸಾಲೆ.
ಸರ್, ಎಷ್ಟು ವೆರೈಟಿ ಮಸಾಲೆ ಇದೆ ಸರ್ ಅದರಲ್ಲಿ?
ಇದು ಮೂರಣ್ಣ.
ಇದಕ್ಕ.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಇಷ್ಟೇ ನೀರು ಹಾಕಿರೋದು ಇವಾಗ ಅದಕ್ಕೆ ನಾವು. ಚೆನ್ನಾಗಿ ಮಿಕ್ಸ್ ಮಾಡಪ್ಪ, ಘಮ ಘಮ.
ಘಮ ಘಮ.
ಇನ್ನು ಸ್ವಲ್ಪ ಬೆಂದರೆ ನಿಮಗೆ ಘಮ ಘಮ ಬರುತ್ತೆ ಸ್ಮೆಲ್ಲು. ಯಾವಾಗ
ಮೊದಲು ಏನು ಮಾಡಿದ್ರು ನಾನು ಸುಮ್ಮನೆ ಇರ್ತೀನಿ ಅಣ್ಣ.
ಯಪ್ಪ
ಅಬ್ಬೇ ಪೋಚದ ಅವ್ನ ಬಾಯಿ ಮಾತು.
ಯಪ್ಪ.
ಬೇಜಾರ್.
ಹ್ಞೂ ಬಿಡು.
ಹ್ಮ್.
ಹೇಳಿ ರವಿ.
ನಮಸ್ಕಾರ.
ಮಾಡ್ತಾ ಇರೋದು ಮಾಂಸಕ್ಕೂ ತುಪ್ಪ ಹಾಲು ಇದು ಶ್ರೇಷ್ಠತೆ, ಇದು ಹಾಕ್ಲೇಬಾರ್ದು. ಇದು ನಿಜವಾಗ್ಲು ಇದು ನಾವು ಟೇಸ್ಟ್ ಅಂತ ಅಂದ್ಬಿಟ್ಟು ಈ ಕೆಲವರು ಬಿರಿಯಾನಿಗೆಲ್ಲ ಹಾಕ್ತಾರೆ ಅಂತ ಹಾಕಿರೋದು. ಹಾಲ್ಗೂ ಮಾಂಸಕ್ಕೂ ಭಾಳ ವ್ಯತ್ಯಾಸ ಐತೆ. ಮೊಸರು ಇದು ತಿರ್ಬ
ಮೊಟ್ಟೆ ಮೊಟ್ಟೆ ಏ ಮೊಟ್ಟೆ.
ಇಂದ ಮೊಟ್ಟೆ ಹಿಂದಕ್ಕೆ ಬಾ ಅಣ್ಣ. ಸಾಂಬಾರು ರೆಡಿ ಇದೆ, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಎಲ್ಲ ತಿನ್ಬೋದು. ಸ್ವಲ್ಪ ಅಣ್ಣ ನೋಡ್ರಿ, ನೀವು ನೋಡ್ಬೋದು ಈ ಕೊಬ್ಬಿನಾಂಶ ನೋಡ್ರಿ, ಇದೆಲ್ಲ ಕೊಬ್ಬು ಕರ್ಗಿರೋದು. ಇದ್ರನ್ನ ಸಾಂಬಾರು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ಥರ ಇದೈತಲ್ಲ, ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಗ್ಲಾಸಲ್ಲಿ ಕುಡಿದ್ರೆ ಒಳ್ಳೆಯದು. ಚಿಕನ್ ಫ್ಯಾಟು ನಾಟಿ ಕೋಳಿದು ಇವೆಲ್ಲ ಓಡಾಡಿ ಮೇಯೋದಲ್ಲ, ಗುಡ್ ಫ್ಯಾಟು. ಮಟನ್ದು ಬಂದುಬಿಟ್ಟು ಅದು ಕೊಲೆಸ್ಟ್ರಾಲು. ಚಿಕನ್ ಫ್ಯಾಟು ಒಳ್ಳೆಯದು.
ಬೇಗ.
ಹ್ಞೂ.